ಈ ಮೂರು ದಿನಗಳ ಮುಂಚೆ ನಮ್ಮ ಭಾರತ ಆದವರೆಲ್ಲ ಒಂದೇನೋ ಒಂದು ಒಳ್ಳೆ ಒಂದು ಪರಿಸರ ಐತೆ, ಅಲ್ಲಿ ಒಳ್ಳೆ ಒಂದು ನೆಮ್ಮದಿಯನ್ನ ನಮ್ಮ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಅವ್ರ ಮನೆ ಕುಟುಂಬ ಕೂಡ ಸಮೇತ ಕೂಡ ಅಲ್ಲಿ ಒಂದು ಸುಮಾರು ಒಂದು ಇಪ್ಪತ್ತೆಂಟು ಜನ ಮೂವತ್ತು ಜನ ನಮ್ಮ ಭಾರತದವ್ರು ಹೋಗಿದ್ದಾರೆ. ಅಲ್ಲಿ ಹೋದ ಸಮಯದಲ್ಲಿ ಅಲ್ಲಿ ಹೋದ ದಾರಿಯಲ್ಲಿ ಅಂತ ಕಡಿಮೆ ಆಗಲಿ ಆ ಪಾಪ ಮಾತಾಡ್ತೈತೆ, ಏನೋ ಎರಡು ಮೂರು ಸರಿ ಗುಂಡಿನ ಶಬ್ದ ಬಂತು ಅಂತ. ಆ ಶಬ್ದ ಬಂದು ಒಂದು ಸ್ವಲ್ಪ ಹೊತ್ತಿಗೆನೆ ಅವರು ಗುಂಡುಗಳನ್ನ ನಮ್ಮ ಭಾರತದವ್ರ ಮೇಲೆ ಸುರಿಮಳೆಯನ್ನು ಸುರಿಸಿ ಇವತ್ತು ಸಾಯಿಸಿದ್ದಾರೆ. ಮತ್ತೆ ಪಾಕಿಸ್ತಾನಕ್ಕೆ ಒಂದು ತಕ್ಕಟವನ್ನು ಬುದ್ಧಿ ಕಲಿಸ್ಬೇಕು. ಮತ್ತೆ ಉಗ್ರಗಾಮಿಗಳು ಆ ಶಿಬಿರಗಳನ್ನ ಇವತ್ತು ನಮ್ಮ ಮೋದಿಯವರು ಟಾರ್ಗೆಟ್ ಮಾಡಿ ಆ ಉಗ್ರಗಾಮಿಗಳು ಎಲ್ಲೆಲ್ಲಿ ನಮ್ಮ ಭಾರತದಲ್ಲಿ ಒಳಗಡೆ ಇದ್ದಾರೋ ಅವ್ರನ್ನ ನುಗ್ಗಿ ಹೊಡೆಯುವಂತ ಕೆಲಸ ಮಾಡಬೇಕು. ಯಾಕೆಂದ್ರೆ ಯಾವುದೇ ಒಂದು ದೇಶದಿಂದ ಬರಲು ಒಂದು ದೇಶಕ್ಕೆ ಅವರಿಗೆ ರಕ್ಷಣೆ ಕೊಡುವಂಥದ್ದು ನಮ್ಮ ನಮ್ಮ ದೇಶ ಮಾಡ್ತಾ ಇದೆ. ಇವತ್ತು ಅಂತಂದು ಬಿಟ್ಟು ಇವತ್ತು ರಕ್ತದ ಕೋಡಿ ಎಸೆದಾರೆ. ಇದು ನಮ್ಮ ಇಡೀ ನಮ್ಮ ಭಾರತ ನೂರ ನಲವತ್ತು ಕೋಟಿ ಜನಕ್ಕೆ ಇವತ್ತು ತಲೆ ತಗ್ಸಂತ ಕೆಲಸ ಇವತ್ತು ಉಗ್ರಗಾಮಿ ಪಾಕಿಸ್ತಾನ ಉಗ್ರಗಾಮಿ ಮಾಡಿರೋದ್ರಿಂದ ಇದು ಖಂಡನೆ ಇದೆ. ಇನ್ನು ಮುಂದೆ ಕೂಡ ಕೇಂದ್ರ ಸರ್ಕಾರ ಆದರೆ ರಾತ್ರಿ ಮಾತಾಡಿದ ನಮ್ಮ ಸಿದ್ದರಾಮಯ್ಯ ಕೂಡ ಹೇಳಿದ್ರು, ಇದಕ್ಕೆ ಯಾರದೇ ಒಂದು ಪಾಲ್ಗಾರಿಕೆ ಇಲ್ಲ, ಸಂಪೂರ್ಣ ನಮ್ಮ ಬೆಂಬಲ ಐತೆ ಅಂತ ಕೂಡ ಅವರು ರಾಜ್ಯ ಮುಖ್ಯಮಂತ್ರಿ ಕೂಡ ಮಾತನಾಡಿದ್ದಾರೆ. ಇವತ್ತು ನಾವು ನೂರಾರು ಸಂಘಟನೆ ನಮ್ಮ ಭಾರತದಲ್ಲಿ ಬೇಕಾದಷ್ಟು ಸಂಘಟನೆಗಳಿದ್ದಾವೆ, ನಾವೆಲ್ಲ ಒಂದೇ, ನಮ್ಮ ಬೆಂಬಲ ಕೂಡ ಕೇಂದ್ರ ಸರ್ಕಾರಕ್ಕೆ. ಈಗ ಮೋದಿ ಅವರು ಅಲ್ಲಿ ಹೆಚ್ಚಿನ ಬಂದೋಬಸ್ತ್ ಕೊಡಬೇಕಾಗಿತ್ತು, ಕಾರಣಾಂತರದಿಂದ ಅಲ್ಲಿ ಬಂದೋಬಸ್ತ್ ಇಲ್ದ ಈ ಘಟನೆ ನಡೆದಿರಬಹುದು ಎಂಬುದು ನನಗೆ ಗೊತ್ತಾಗ್ತೈತೆ. ಇನ್ನು ಮುಂದೆ ಆಗಬಾರ್ದು ಅದು. ಯಾಕೆಂದ್ರೆ ನಾವು ಎರಡು ಮೂರು ವರ್ಷ ಕಳೆಯೋಕೆ ಒಂದು ಇಪ್ಪತ್ತು ಜನ ಮೂವತ್ತು ಜನ ಮರ್ತಿದ್ದಾರೆ, ಸಾಯ್ತಾ ಇದ್ದಾರೆ. ಇದಾಗಬಾರ್ದು. ಕೇಂದ್ರ ಸರ್ಕಾರ ಇವತ್ತು ಪಾಕಿಸ್ತಾನ ಗಡಿಯಲ್ಲಿ ಒಂದು ಹೆಚ್ಚು ಬಂದೋಬಸ್ತ್ ಕೊಡಬೇಕು, ಹೆಚ್ಚಿನ ಮಿಲಿಟರಿ ನಿಯಮ ಮಾಡಿ ನೇಮಣೆ ಮಾಡಬೇಕು. ಅಲ್ಲಿ ಮಿಲಿಟರಿ ಅವರಿಗೆ ಗನ್ನು, ಅವ್ರಿಗೆ ಏನೇನು ಮದ್ದು ಗುಂಡು ಏನು ಬೇಕೋ ಅದೆಲ್ಲ ಕೊಡಬೇಕು. ಮತ್ತೆ ಅಲ್ಲಿ ಪ್ರವಾಸ ಮಂದಿರಕ್ಕೆ ಹೋಗ್ತಾರಲ್ಲ, ಅಲ್ಲಿಗೆ ನಮ್ಮ ಸೈನಿಕರು ಇರಬೇಕು, ಹೆಜ್ಜೆಜ್ಜಿಗೂ ಇರಬೇಕು. ಯಾರು ಎದುರ್ಬಾರ್ದು. ನಮ್ಮ ಭಾರತ ಸಹ ಇದು ಅಲ್ಲಿ ಪ್ರ ಪ್ರವಾಸಿ ಮಂದಿರಕ್ಕೆ ಹೋಗ್ತಾರೆ, ಯಾರು ಎದುರ್ಬಾಡ್ರಿ, ಅವ್ರನ್ನ ನುಗ್ಗಿ ಹೊಡಿಯಂತ ಕೆಲಸ ನಾವು ಮಾಡಬೇಕು. ಎದುರಕ್ಕೆ ಹೋಗ್ಬೇಡ್ರಿ, ನಮ್ಮ ಹತ್ರ ಗುಂಡು ಐತೆ, ಮದ್ದು ಐತೆ, ಎಲ್ಲ ಐತೆ, ನಮ್ಮ ಸೈನಿಕರಿದ್ದಾರೆ. ನಾವು ಗನ್ನು ನಮ್ಮ ಮಿಲಿಟರಿನೇ ಹೊಡಿತಾ ಇದ್ ನಾವೆಲ್ಲ ಹೋದ ಅಲ್ಲಿಗೆ ಎದುರು ಎದುರುಬಾಡಿ ನಾವು ಹೋಗ್ದಂಗೆ ಇರಬಾರ್ದು. ನಮ್ಮ ಭಾರತದ ಯಾರೇ ಆಗಿರ್ಲಿ ನಾವು ಎದುರ್ದಂಗೆ ನುಗ್ಗಿ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ನಮ್ದು ಐತೆ ಅಂತ ಯಾರು ಎದುರುಬಾಡ್ರಿ. ಇವತ್ತು ಜಮ್ಮು ಕಾಶ್ಮೀರ ನೋಡಕ್ ಹೋಗಣ್ರಿ, ನಾವು ಅವ್ರನ್ನ ನುಗ್ಗಿ ಹೊಡಿಯಂತ ಕೆಲಸ ಮಾಡಬೇಕು. ಅದು ಮಾಡ್ತಾ ಇವತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ತಾಲೂಕು ದಂಡಾಧಿಕಾರಿ ಅವರು ಕೂಡ ಸೇರಿ ಇದನ್ನ ಖಂಡಿಸಿ ಅಲ್ಲಿ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಅಲ್ಲಿ ಮಿಲಿಟರಿ ಬಂದೋಬಸ್ತನ್ನು ಕೊಡಬೇಕು. ಮತ್ತೆ ಅಲ್ಲಿ ನಮ್ಮ ಗಡಿ ಭಾಗದಲ್ಲಿ ಬಹಳಷ್ಟು ಜನ ಪಾಪ ಇದ್ದಾರೆ, ಅವರಿಗೆಲ್ಲ ಬಂದೋಬಸ್ತನ್ನು ಕೊಟ್ಟು ಇವತ್ತು ಒಬ್ಬ ಮುಸ್ಲಿಮ್ಸು ಆ ಹುಡುಗ ಎತ್ಕೊ ಬರ್ತಾ ಇದ್ದಾನೆ ನೋಡ್ರಿ, ಹಿಂದೂ ಮುಸ್ಲಿಂ ಅಂತೀವಿ, ಹಿಂದ್ಗಡೆ ಬೇಕಾದಷ್ಟು ಹೋರಾಟಗಳು ನಡೆದಿದ್ದಾವೆ. ಬ್ರಿಟಿಷ್ನವ್ರು ಓಡಿಸ್ಬೇಕಾದ್ರೆ ಟಿಪ್ಪು ಸುಲ್ತಾನ್ ಅವರೆಲ್ಲ ನಮ್ಮ ಜೊತೆ ಇದ್ದಾರೆ. ಇವತ್ತೊಬ್ಬ ಮುಸ್ಲಿಮ್ಸು ನಮ್ಮ ಭಾರತದ ಒಬ್ಬ ಹುಡುಗನ್ನ ಕರ್ಕೊಂಡು ಹೆಗಲ ಮೇಲೆ ಕುಣಿಸ್ಕೊಂಡು ಎರಡು ಕಿಲೋಮೀಟರ್ ತಂದವನಂದ್ರೆ ನಮ್ಮ ದೇಶದ ಜನ ಅವರಿಗೆಲ್ಲ ಸೆಲ್ಮೆಂಟ್ ಹೊಡಿಬೇಕು. ಆದ್ರೆ ಇಂಥ ಕೃತ್ಯಗಳನ್ನ ಇನ್ನು ಮುಂದೆ ಯಾವುದೇ ಒಂದು ಸರ್ಕಾರ ನಡೆಸಬಾರ್ದಿದು. ನಾವೆಲ್ಲ ಒಂದಾಗಿ ಇವತ್ತು ಹೆಚ್ಚು ಆದ್ಯತೆಯನ್ನ ಜಮ್ಮು ಕಾಶ್ಮೀರಕ್ಕೆ ಕೊಡಬೇಕಂತ ಹೇಳಿ ನಮ್ಮ ಪಾವಗಡ ತಾಲೂಕು ಎಲ್ಲ ಪ್ರಗತಿಪರ ಸಂಘಟನೆ ಮತ್ತು ಎಲ್ಲ ನಮ್ಮ ಮುಖಂಡರು ಮತ್ತು ಎಲ್ಲರ ಪರವಾಗಿ ಎರಡು ಮಾತುಗಳು ನಮ್ಮ ಪತ್ರಿಕೆ ಮಾಧ್ಯಮದವರು ಕೂಡ ಪರವಾಗಿ ಎಲ್ಲರೂ ಇದು ಸುದ್ದಿ ಮಾಡಿ ಹಂಚ್ಕೋಬೇಕು, ಇಡೀ ದೇಶ ನೋಡಬೇಕು. ಇದನ್ನು ಖಂಡಿಸಿ ಒಂದೆರಡು ಮಾತಾಡಿ ಮುಕ್ತಾಯ ಮಾಡ್ತೀನಿ.
ಅವ್ರಿಗೆ ಪರಿಹಾರ ಕೊಡಬೇಕನ್ನೋ ಪಾಯಿಂಟ್.
ಮಹಲಾವಾರ್ನಲ್ಲಿ ಉಗ್ರ ವೈಚಾರಿಕ ಕೃತ್ಯದಿಂದ ಇಪ್ಪತ್ತೆಂಟು ಇಪ್ಪತ್ತೆಂಟು ಭಾರತೀಯರನ್ನು ಹತ್ಯೆ ಮಾಡಿರುವುದನ್ನು ಖಂಡಿಸಿರುತ್ತಾರೆ. ಹಾಗೂ ಈ ಕೃತ್ಯದಲ್ಲಿ ಪಾಲ್ಗೊಂಡಿರೋ ಕೃತ್ಯ ಎಸಗಿರೋರಿಗೆ ಪತ್ತೆ ಹಚ್ಚಿ ಇವರಿಗೆ ಉಗ್ರ ಶಿಕ್ಷೆ ಆಗಬೇಕು ಅಂತ ಬೇಡಿಕೆಯನ್ನಿಟ್ಟು, ಮತ್ತು ಪತ್ ಹತ್ಯೆ ಆದವರಿಗೆ ಪರಿಹಾರ ಕೊಡಬೇಕು ಅಂತ ಮನವಿ ಮಾಡ್ಕೊಂಡಿರ್ತಾರೆ. ಈ ಮನವಿಯನ್ನು ಮೊನ್ನೆ ಕೇಂದ್ರ ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ಕಳಿಸ್ಕೊಡ್ತೀವಿ ಅಂತ ನಾನು ಈ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ.